ಭಗವದ್ಗೀತೆ ಅಧ್ಯಾಯ ಐದು, ಕರ್ಮಸನ್ಯಾಸಯೋಗ, ಶ್ಲೋಕ ಹದಿಮೂರು. ಸರ್ವಕರ್ಮಾಣಿ ಮನಸಾ ಸನ್ಯಸ್ಯಾಸ್ತೆ ಸುಖಂ ವಶಿ ನವದ್ವಾರೇ ಪುರೇ ದೇಹಿ ನೈವ ಕುರ್ವನ್ನ ಕಾರಯನ್. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ವಶಿ ಅಂತಃಕರಣವು ಯಾರ ವಶದಲ್ಲಿದೆಯೋ ಅಂತಹ ಸಾಂಖ್ಯಯೋಗವನ್ನು ಆಚರಿಸುವ ದೇಹಿ ಪುರುಷನು, ನ ಕುರ್ವನ್ ಮಾಡದೇ ಇರುತ್ತಾ, ನ ಕಾರಯನ್ ಏವ ಮಾಡಿಸದೆಯೇ, ನವದ್ವಾರೆ ನವದ್ವಾರಗಳು, ಪುರೇ ಶರೀರರೂಪಿ ಪುರದಲ್ಲಿ, ಸರ್ವಕರ್ಮಾಣಿ ಎಲ್ಲ ಕರ್ಮಗಳನ್ನು, ಮನಸ ಮನಸ್ಸಿನಿಂದ, ಸನ್ಯಸ್ಯ ತ್ಯಾಗ ಮಾಡಿ, ಸುಖಂ ಆನಂದಪೂರ್ವಕ, ಆಸ್ತೆ ಸಚ್ಚಿದಾನಂದ ಘನ ಪರಮಾತ್ಮನ ಸ್ವರೂಪದಲ್ಲಿ ಸ್ಥಿತನಾಗಿರುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಅಂತಃಕರಣವು ಯಾರ ವಶದಲ್ಲಿದೆಯೋ ಅಂತಹ ಸಾಂಖ್ಯಯೋಗವನ್ನು ಆಚರಿಸುವ ಪುರುಷನು ಮಾಡದೇ ಇರುತ್ತಾ ಮಾಡಿಸ ಮಾಡಿಸದೆಯೇ ನವದ್ವಾರಗಳು ಶರೀರ ರೂಪಿಪುರದಲ್ಲಿ ಎಲ್ಲ ಕರ್ಮಗಳನ್ನು ಮನದಿಂದ ತ್ಯಾಗ ಮಾಡಿ ಆನಂದಪೂರ್ವಕ ಸಚ್ಚಿದಾನಂದ ಘನ ಪರಮಾತ್ಮನ ಸ್ವರೂಪದಲ್ಲಿ ಸ್ಥಿತನಾಗಿರುತ್ತಾನೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಸನ್ಯಾಸ ಎಂಬುದು ದೈಹಿಕವಾಗಿ ಸಂಸಾರದಿಂದ ಓಡಿ ಹೋಗುವುದಲ್ಲ. ಮನಸ್ಸನ್ನು ವಿಷಯಗಳಿಂದ ಹಿಂತೆಗೆದುಕೊಳ್ಳುವುದು ಸನ್ಯಾಸ. ಅದು ಮಾನಸಿಕ ಸಂಸ್ಕಾರವೇ ಹೊರತು ಬಾಹ್ಯ ಆಡಂಬರವಲ್ಲ. ಆದ್ದರಿಂದ ಯಾವಾತನು ಸಂಯಮದಿಂದಿರುತ್ತಾನೋ ಮತ್ತು ಅಹಂಭಾವ ಹಾಗೂ ಬಯಕೆಯಿಂದ ಪ್ರೇರಿತ ಕರ್ಮಗಳನ್ನು ತ್ಯಾಗ ಮಾಡಿರುತ್ತಾನೋ ಅಂತಹವನು ಈ ದೇಹದಲ್ಲೇ ತೃಪ್ತಿ ಮತ್ತು ಶಾಂತಿಯನ್ನನುಭವಿಸುತ್ತಾನೆ. ನವದ್ವಾರ ಪುರಃ ಎಂದರೆ ಸಾಧಕನ ಶರೀರವನ್ನು ಒಂದು ಕೋಟೆ ಅಥವಾ ನಗರ ಎನ್ನಬಹುದು. ನಮ್ಮ ದೇಹದಲ್ಲಿ ಒಂಬತ್ತು ರಂಧ್ರಗಳಿವೆ. ಮುಖದಲ್ಲಿ ಏಳು, ಎರಡು ಕಣ್ಣುಗಳು, ಮೂಗಿನೆರಡು ಹೊಳ್ಳೆಗಳು, ಎರಡು ಕಿವಿಗಳು, ಒಂದು ಬಾಯಿ ಮತ್ತು ಸೊಂಟದಲ್ಲಿ ಎರಡು ರಂಧ್ರಗಳು, ಜನನೇಂದ್ರಿಯ ಹಾಗೂ ವಿಸರ್ಜನಾಂಗ. ಹೀಗೆ ಒಟ್ಟಿಗೆ ಒಂಬತ್ತು ದ್ವಾರಗಳಿವೆ. ಈ ನವದ್ವಾರಗಳ ನವದ್ವಾರಗಳಿರದಿದ್ದರೆ ಬದುಕು ಅಸಾಧ್ಯವಾಗುತ್ತದೆ. ಹೇಗೆ ರಾಜನು ಕೋಟೆಯೊಳಗೆ ಇದ್ದು ತನ್ನ ಇರುವಿಕೆಯಿಂದಲೇ ಮಂತ್ರಿಗಳಿಗೆ ಉತ್ತೇಜನ ನೀಡುತ್ತಾ ರಾಜ್ಯಭಾರ ಮಾಡುತ್ತಾನೋ, ಹಾಗೆಯೇ ದೇಹದೊಳಗೆ ಆತ್ಮನಿದ್ದುಕೊಂಡು ತಾನೇನೂ ಕಾರ್ಯವೆಸಗದೆ ತನ್ನ ಸಾನ್ನಿಧ್ಯದಿಂದ ಇಂದ್ರಿಯಗಳು ಕೆಲಸ ಮಾಡುವಂತೆ ಮಾಡುತ್ತಾನೆ. ಶ್ರೀಕೃಷ್ಣನು ಈ ಉತ್ಕೃಷ್ಟ ರೂಪಕವನ್ನು ಇಲ್ಲಿ ಬಳಸಿರುವುದು ಆತ್ಮ ಸಂಯಮಿಯು ಭೌತಿಕ ಶರೀರದೊಳಗಿದ್ದರೂ ಶುದ್ಧ ಆತ್ಮನ ಆನಂದವನ್ನು ಸವಿಯುತ್ತಾ ತನ್ನ ಉಪಾಧಿಯ ಚಲನವಲನಗಳನ್ನು ವೀಕ್ಷಿಸುತ್ತಿರುತ್ತಾನೆ ವೀಕ್ಷಿಸುತ್ತಿರುತ್ತಾ ಜೀವಿಸುತ್ತಾನೆ ಎಂಬುದನ್ನು ತೋರಿಸಲು. ಅವನಿಗೆ ಕರ್ತೃತ್ವ ಭಾವನೆ ಇಲ್ಲ. ಆದರೂ ಸುಖವಾಗಿ ಈ ಪ್ರಪಂಚದಲ್ಲಿ ಎಲ್ಲ ಕೆಲಸಗಳನ್ನು ಮಾಡುತ್ತಾ ಜೀವಿಸುತ್ತಿರುತ್ತಾನೆ.